ನೀವು ಎಂದಾದರೂ ಕೆಂಪು ಇರುವೆಯಿಂದ ಕಚ್ಚಲ್ಪಟ್ಟಾಗ ನಿಮ್ಮ ಚರ್ಮದ ಮೇಲೆ ಸಣ್ಣ ಬಾಯಿಯಂತೆ ಕಾಣುವ ಸಣ್ಣ ಉಬ್ಬುಗಳನ್ನು ಗಮನಿಸಿದ್ದೀರಾ? ಚಿಂತಿಸಬೇಡಿ, ನೀವು ಒಬ್ಬಂಟಿಯಾಗಿಲ್ಲ. ಇದು ತುಂಬಾ ಸಾಮಾನ್ಯವಾದ ಪ್ರತಿಕ್ರಿಯೆಯಾಗಿದೆ. ಕೆಂಪು ಇರುವೆ ಕಚ್ಚಿದಾಗ ಅದು ನಿಮ್ಮ ಚರ್ಮಕ್ಕೆ ಫಾರ್ಮಿಕ್ ಆಮ್ಲವನ್ನು ಚುಚ್ಚುತ್ತದೆ. ಕೆಲವು ಜನರಿಗೆ ಇದು ಸೌಮ್ಯವಾದ ಕೆಂಪು ಮತ್ತು ತುರಿಕೆಗೆ ಕಾರಣವಾಗುತ್ತದೆ. ಆದರೆ ಇತರರಿಗೆ ಪ್ರತಿರಕ್ಷಣಾ ವ್ಯವಸ್ಥೆಯು ಬಲವಾಗಿ ಪ್ರತಿಕ್ರಿಯಿಸುತ್ತದೆ, ಗುಳ್ಳೆಗಳನ್ನು ಸೃಷ್ಟಿಸುತ್ತದೆ. ದ್ರವದಿಂದ ತುಂಬಿದ ಸಣ್ಣ ಬಿಳಿ ಉಬ್ಬುಗಳು. ಇವು ಸೋಂಕುಗಳಲ್ಲ, ಅವು ನಿಮ್ಮ ದೇಹವು ಹೋರಾಡುವ ಒಂದು ಮಾರ್ಗವಾಗಿದೆ. ಮೊದಲು ಆ ಪ್ರದೇಶವನ್ನು ಸೋಪು ಮತ್ತು ತಣ್ಣೀರಿನಿಂದ ನಿಧಾನವಾಗಿ ತೊಳೆಯಿರಿ. ನೋವು ಮತ್ತು ಊತವನ್ನು ಕಡಿಮೆ ಮಾಡಲು ಕೋಲ್ಡ್ ಕಾಂಪ್ರೆಸ್ ಅನ್ನು ಅನ್ವಯಿಸಿ. ತುರಿಕೆಯನ್ನು ಕಡಿಮೆ ಮಾಡಲು ಕ್ಯಾಲಮೈನ್ ಲೋಷನ್, ಅಲೋವೆರಾ ಜೆಲ್ ಅಥವಾ ಸೌಮ್ಯವಾದ ಹೈಡ್ರೋಕಾರ್ಟಿಸೋನ್ ಕ್ರೀಮ್ ಬಳಸಿ. ಗುಳ್ಳೆಗಳು ಕಾಣಿಸಿಕೊಂಡರೆ ಅವುಗಳನ್ನು ಒಡೆದು ಹಾಕಬೇಡಿ ಅಥವಾ ಸ್ಕ್ರ್ಯಾಚ್ ಮಾಡಬೇಡಿ. ಅವು ನೈಸರ್ಗಿಕವಾಗಿ ಗುಣವಾಗಲಿ. ಸೋಂಕನ್ನು ತಡೆಗಟ್ಟಲು ನೀವು ಸಾಫ್ರೋಮೈಸಿನ್ನಂತಹ ನಂಜು ನಿರೋಧಕ ಕ್ರೀಮ್ ಅಥವಾ ಸ್ವಲ್ಪ ಅರಿಶಿನ ಪೇಸ್ಟ್ ಅನ್ನು ಸಹ ಅನ್ವಯಿಸಬಹುದು. ಊತ ಹರಡಿದರೆ, ಹೊಸ ಕೀವು ರೂಪುಗೊಳ್ಳುತ್ತಿದ್ದರೆ ಅಥವಾ ನಿಮಗೆ ಉಸಿರಾಟದ ತೊಂದರೆ ಇದ್ದರೆ ತಕ್ಷಣ ವೈದ್ಯಕೀಯ ಸಹಾಯವನ್ನು ಪಡೆಯಿರಿ. ಇದು ಅಲರ್ಜಿಯ ಪ್ರತಿಕ್ರಿಯೆಯಾಗಿರಬಹುದು. ಸಾಮಾನ್ಯವಾಗಿ ಕೆಂಪು ಇರುವೆಗಳ ಗುಳ್ಳೆಗಳು ಮೂರರಿಂದ ಐದು ದಿನಗಳಲ್ಲಿ ಒಣಗುತ್ತವೆ ಮತ್ತು ಸುಮಾರು ಒಂದು ವಾರದಲ್ಲಿ ಗುಣವಾಗುತ್ತವೆ. ಸರಳ ಕಾಳಜಿಯಿಂದ ನೀವು ಚರ್ಮದ ಉರಿ ಮತ್ತು ಸೋಂಕುಗಳನ್ನು ತಡೆಯಬಹುದು. ಆದರೆ ಆದ್ದರಿಂದ ಮುಂದಿನ ಬಾರಿ ಇರುವೆ ಕಚ್ಚಿದಾಗ ಶಾಂತವಾಗಿರಿ, ಅದನ್ನು ಸ್ವಚ್ಛಗೊಳಿಸಿ ಮತ್ತು ಬುದ್ಧಿವಂತಿಕೆಯಿಂದ ಚಿಕಿತ್ಸೆ ನೀಡಿ.